ಕಂಪ್ಲೇಂಟ್ ಕೊಡುವಾಗ ಘಟನೆ ಯಾವಾಗ ನಡೀತು ಅಂತ ಗೊತ್ತು ಹೇಳ್ತಾರೆ. ಇದರಲ್ಲಿ ಘಟನೆ ತಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ ಅನ್ನೋದನ್ನು ಹೇಳಿರ್ತಾರೆ. ಕಂಪ್ಲೇನೆಂಟು ದೂರು ಕೊಡುವುದಕ್ಕೆ ತಡ ಆದರೆ ಕಾರಣ ಹೇಳಬೇಕು. ಇಂಥ ಕಾರಣಕ್ಕೆ ಕಂಪ್ಲೇಂಟ್ ಕೊಡೋದು ಲೇಟಾಗಿದೆ. ಎಫ್ ಐ ಆರ್ನಲ್ಲಿ ಸಪ್ರೇಟ್ ಕಾಲಮ್ ಇರುತ್ತೆ, ದೂರು ಕೊಡೋದು ತಡವಾಗಿದ್ದಲ್ಲಿ ಅದಕ್ಕೆ ಕಾರಣ ಏನು ಅಂತ. ಇಲ್ಲಿ ಏನು ಕಾರಣ ಕೊಡ್ತಾರೆ ಇವರು? ಒಂದು ದಿವಸ ಎರಡು ದಿವಸ ತಡ ಆದರೆ ಯಾಕೆ ಎರಡು ದಿವಸ ಅಲ್ಲಿ ಬಿಟ್ಕೊಂಡು ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ ಕೇಳ್ತಾರೆ. ನಾಳೆ ಕೇಸು ನಿಲ್ಲೋದಕ್ಕೂ ಬೀಳೋದಕ್ಕೂ ಕಾರಣಗಳಾಗ್ತಾವು. ಆಫ್ಟರ್ ಥಾಟ್ ಅನ್ನೋದೊಂದು ಕಾನ್ಸೆಪ್ಟ್ ಇದೆ, ಇರಲಿ, ನಾನು ಆ ಆ ವಿಷಯಕ್ಕೆ ಡೀಟೇಲ್ ಹೋಗೋದಿಲ್ಲ. ಒಂದು ದಿವಸ ಕ್ರಿಮಿನಲ್ ಕೇಸ್ಗಳಲ್ಲಿ, ಕಾಗ್ನಿಸಬಲ್ ಅಫೆನ್ಸ್ಗಳಲ್ಲಿ ಒಂದು ದಿವಸ ಎರಡು ದಿವಸ ಲೇಟ್ ಆದರೂ ಕೇಳ್ತಾರೆ, ಯಾಕೆ ಏನು ಮಾಡಿದ್ರಿ ಎರಡು ದಿವಸ ಅಂತ. ಸಾಹೇಬ್ರಿಗೆ ಜನವರಿಯಲ್ಲಿ ಗೊತ್ತಾಗಿರೋದಿದು, ಆಡಿಯೋ ಜನವರಿಯಲ್ಲಿ ಸಿಕ್ಕಿದೆಯಂತೆ, ಈಗ ತಂದು ಕಂಪ್ಲೇಂಟ್ ಕೊಡ್ತಿದ್ದಾರೆ. ಏನು ಮಾಡ್ತಿದ್ರೋ ಏನೋ ಆಡಿಯೋನ ಇಟ್ಕೊಂಡು. ಇದು ನಮಗೆ ನನಗಿರೋ ಮಾಹಿತಿ. ಇದರ ತನಿಖೆ ಮುಂದುವರೆದ್ರೂ ಕೂಡ ಇದು ಪೊಲಿಟಿಕಲ್ ಟರ್ನೇ ತಗೊಳ ತೆಗೆದುಕೊಳ್ಳುತ್ತೆ ಅಂತ. ಇದರಲ್ಲೂ ಕಾಂಗ್ರೆಸ್ ಬಣ ಬಡಿದಾಟದ ಆ್ಯಂಗಲ್ ಇದೆ ಈ ಕೇಸ್ಗೆ ಅಂತ ಪೊಲೀಸ್ ವಲಯದಲ್ಲಿ ಬರ್ತಾ ಇರೋ ಮಾಹಿತಿ ಇದು. ಯಾರ ಹಾದಿ ಬೀದಿಲಿ ಕಾಂಗ್ರೆಸ್ ಕಾರ್ಯಕರ್ತರು ಮಾತಾಡ್ಕೊತಿರೋದಲ್ಲ, ಪೊಲೀಸ್ ವಲಯದಲ್ಲಿ ಬರ್ತಾ ಇರುವ ಮಾಹಿತಿ. ಇದಕ್ಕೂ ಬಣ ಬಡಿದಾಟದ ಆ್ಯಂಗಲ್ ಇದೆ ಅಂತ. ಗೊತ್ತಿಲ್ಲ ಪೊಲೀಸರು ಆ ಆ ಆ್ಯಂಗಲ್ ತರ್ತಾರೋ ತರದಿಲ್ವೋ, ಯಾಕಂದ್ರೆ ಅವ್ರಿಗೂ ಭಾಳ ರೆಸ್ಟ್ರಿಕ್ಷನ್ಸ್ ಇರುತ್ತೆ ರೀ. ಕೆಲವು ಸಲ ಹಾಕಿದ ಗೆರೆ ದಾಟ ಹಂಗಿರೋದಿಲ್ಲ. ನೋಡೋಣ ಏನೇನಾಗುತ್ತೆ, ಫಾಲೋ ಅಪ್ ಮಾಡ್ತೀವಿ ಇದನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.